ಹೊಸ ವಿಡಿಯೋಗೆ ಸುಸ್ವಾಗತ. ಈ ಟ್ರಾವೆಲ್ ಎರಡನೇ ದಿನ ಇದು. ಇವಾಗ ತಾನೇ ಅಲ್ಲಿರೋ ಸೆಕೆಂಡ್ ಮನೆಯಲ್ಲಿ ನಾನು ಉಳ್ಕೊಂಡಿದ್ದೆ. ಅವ್ರದ್ದು ಇನ್ನೊಂದು ಮನೆ ಅಲ್ಲಿದೆ. ನಿನ್ನೆ ರೋಡಲ್ಲಿ ಬರಬೇಕಾದ್ರೆ ಪರಿಚಯ ಆದರು. ಹಾಗೆ ಮಳೆ ಬರುತ್ತೆ ಅಂತ ಕಂಪಲ್ಸರಿ ಗೊತ್ತಿತ್ತು. ಅದಕ್ಕೆ ಬಂದು ಇಲ್ಲಿ ಸ್ಟೇ ಮಾಡಿ, ಬೇಕಾದ್ರೆ ಬೆಳಗ್ಗೆ ಆರಾಮಾಗಿ ಹೋಗಿ ಅಂತ ಹೇಳಿದ್ರು. ನೋಡಿದ್ರೆ ನೈಟ್ ಟೈಮ್ ಮಳೆ ಸ್ಟಾರ್ಟ್ ಆಯಿತು. ಇವತ್ತು ಬೆಳಗ್ಗೆ ಗಂಟೆ ಆಯಿತು. ಇವಾಗ ಒಂದು ಟೈಮ್ 10 ಗಂಟೆ ಆಗಿದೆ. ಇಲ್ಲೆಲ್ಲ ನೀರು. ಹಂಗಾದ್ರೆ ಮಳೆ ಬಿತ್ತು, ಒಂದು 9 ಗಂಟೆ ಗಂಟೆ ಮಳೆ ಬಿದ್ದಿದೆ. ಇವಾಗ ನಿನ್ನೆಯಿಂದ ಅವ್ರ ಮನೇಲಿ ಊಟ ಮಾಡಿಕೊಂಡು ಅಲ್ಲಿ ರೆಸ್ಟ್ ಮಾಡಿಕೊಂಡು ಇವಾಗ ಬೆಳಗ್ಗೆ ಎದ್ದು ಅವ್ರ ಮನೇಲಿ ಊಟ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸೈಕಲಲ್ಲಿ ರೆಡಿ ಮಾಡಿಕೊಂಡು ಇಲ್ಲಿಂದ 302 ಕಿಲೋಮೀಟ್ರ್ ಇದೆ ಅಂಜನಾದ್ರಿಗೆ. ಆದಷ್ಟು ಬೇಗ ಪ್ರಯಾಣ ಸ್ಟಾರ್ಟ್ ಮಾಡಬೇಕು. ಇನ್ನು 2 ದಿನದಲ್ಲಿ ರೀಚ್ ಆಗಬೇಕು. ಅಲ್ಲಿದ್ದೆ ನಿನ್ನೆ ರಾತ್ರಿ. ಇವಾಗ ಜಲ್ದಿ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಪ್ರಯಾಣ ಸ್ಟಾರ್ಟ್ ಮಾಡುವಾಗ ಕೊನೆಗೂ ನೆನ್ನೆ ನೈಟ್ ಇಲ್ಲೇ ಉಳ್ಕೊಂಡಿದ್ದೆ. ಇವಾಗ ಇಲ್ಲಿಂದ ಹೊರಡೋ ಸಮಯ. ಕೆಳಗಡೆ ಇದೆ ನನ್ನ ಸೈಕಲ್ ತಗೊಂಡು. ಹಾಗೆ ಅಣ್ಣನೂ ಅಲ್ಲೇ ಇದ್ದಾರಂತೆ. ಅವ್ರಿಗೊಂದು thanks ಹೇಳಿ, ಅಣ್ಣಗಂತೂ thanks ಹೇಳಿ ಇಲ್ಲಿಂದ ಹೊರಡೋ ಸಮಯ. ಮಳೆ ಮಾತ್ರ ಬರಬಾರ್ದಪ್ಪ. ಒಟ್ಟಲ್ಲಿ ಮನೆ ಸಖತ್ತಾಗಿ ಕಟ್ಸಿದ್ದಾರೆ. ಒಂದು ಹಳ್ಳಿಯಲ್ಲಾದ್ರೂ ಸೂಪರಾಗಿದೆ. ನೈಟೆಲ್ಲ ಇದೆರಡು ನಾಯಿ ನನಗೆ ಕಂಪ್ನಿ ಕೊಟ್ಟಿದೆ. ಅಲ್ಲೊಂದು ನಾಯಿ ಇದೆ. ಇವಾಗ ಈ ರಾಡ್ಗೆ ನಮ್ಮ RCB flag ಹಾಕಬೇಕು. ಸದ್ಯಕ್ಕೆ ಇವಾಗ ಹಾಕಲ್ಲ, ಸ್ವಲ್ಪ ಮುಂದೆ ಹೋಗಿ ಹಾಕ್ತೀನಿ. ನಾನು ಹಿಂಗೆ ಲೆಫ್ಟ್ ಹೋಗ್ಬಿಡ್ತೀನಿ.
ನಿಂಗೆ ಇದು ದೂರ ಆಗುತ್ತೆ ಅಮ್ಮ.
ಆದರೆ ಹಿಂಗೆ ಇದಾಗುತ್ತಲ್ಲ ಅಣ್ಣ.
ರೋಡು ನಿನ್ ಮ್ಯಾಪಲ್ಲಿ ಕಿಲೋಮೀಟರ್ ತೋರಿಸ್ತೈತೆ.
ಹಾಂ.
ರೋಡ್ ಹೆಂಗೈತೆ ಅಂತ ತೋರ್ಸಲ್ಲ.
ಹಾಂ.
ನಿಂಗೆ ಇಲ್ಲಿಂದ ಹೋದ್ರೆ ಒಂದು 3 ಕಿಲೋಮೀಟರ್ಸ್ ಆದ್ಮೇಲೆ ಫುಲ್ ಡೌನು.
ಹಾಂ. ಹಾಂ.
ಮತ್ತೆ ಅಲ್ಲಿಂದ ಒಂದು 5 to 6 kilometre full up.
ಹಾಂ, ಹೋಗೋಣ. ತುಂಬ thanks ಅಣ್ಣ.
All the best, ಹುಷಾರು.
Thank you ಅಣ್ಣ.
ಚೆನ್ನಾಗಿ ಮಾಡಿ.
ಇವಾಗ
ನಿಮಗೆ ಹಿಂಗೋದ್ರೆ ಇದಾಗುತ್ತೆ ಬ್ರೋ, ಡೌನ್ ಇದೆ.
ಹಾಂ.
ಒಂದು 3 ಕಿಲೋಮೀಟರ್ಸ್ ಆರಾಮಾಗಿ ಹೊಲ್ಟೋಗ್ತೀರಾ.
ಹಾಂ.
ಚೆನ್ನಾಗಿದೆ ವ್ಯೂ ಎಲ್ಲ.
ಹಾಂ.
ಬಟ್ ಆಮೇಲೆ ನಿಮಗೆ ಅಪ್ಪು ಸಿಗುತ್ತೆ.
ಆಮೇಲೆ ಈ ಕಡೆಯಿಂದ ಆದ್ರೆ ಇದೈತಲ್ಲ ಅಣ್ಣ, 70 ಕಿಲೋಮೀಟ್ರ್ ಏನೋ ಇದೆ.
ಏನು ಅಲ್ಲ, ನೀನು ಹಿಂಗೋಗಿ ಹಳ್ಳಿಪುರ ಬರ್ತೈತೆ ಮುಂದೆ.
ಹಾಂ, ಹಳ್ಳಿಪುರ, ಅಲ್ಲಿಂದ ಲೆಫ್ಟ್ ತೊಗೋಬೇಕಾ?
ಹಾಂ, ಈಗ ಹಿಂಗೋದ್ರು ಹಳ್ಳಿಪುರಕ್ಕೆ ಹೋಗೇ ಹೋಗ್ತೀಯ.
ಹಾಂ.
ಹಂಗೋದ್ರು ಹಳ್ಳಿಪುರಕ್ಕೆ ಹೋಗ್ತೀಯ.
ಹಾಂ.
ಏನಂದರೆ ಇದು ಸ್ಟ್ರೈಟ್ ರೋಡು.
ಹಾಂ.
ಟರ್ನ್ಸ್ ಏನೂ ಇರಲ್ಲ. ಇಲ್ಲ ಅಂದರೆ ವಿಲೇಜ್ ಒಳಗಡೆ ಹೋಗಬೇಕು.
ಹಾಂ.
ರೋಡ್ ಸ್ವಲ್ಪ ಚೆನ್ನಾಗಿಲ್ಲ. ನೀನು ಹುಷಾರಾಗಿ ಇಲ್ಲಿ ರೈಟ್ ತೊಗೊಂಡು ಪೆಟ್ರೋಲ್ ಬಂಕ್ ಬಂದಲ್ಲ, ಪೆಟ್ರೋಲ್ ಬಂಕಿಂದ ಸ್ಟ್ರೈಟ್ ಒಂದು.
ಹಾಂ. ಓಕೆ. ನೀವು ಅಣ್ಣ ನೆಕ್ಸ್ಟ್ ಬರ್ಬೇಕಾದ್ರೆ ಹಂಗೆ ಅಣ್ಣ ತುಮಕೂರು ಮೇಲೆ ಬಂದ್ಬಿಡ್ತೀನಿ. ಒಂದೇ ಸಲ ಹೈವೇ ಹಿಡಿತೀನಿ.
ರಿಟರ್ನ್ ಬರಬೇಕಾದ್ರೆ ಅಲ್ಲ, ತುಮಕೂರು ಹೈವೇ ಮೇಲೆ ಬರ್ತೀಯಾ?
ಹೈವೇ. ತುಮಕೂರು. ಹಾಂ.
ಓಕೆ ನಮ್ಮ, ಆಲ್ the best, bye ಬರೋಣ.
ಓಕೆ ಅಣ್ಣ, ಬಾಯ್. ಇವಾಗ ಎಲ್ಲಿ ಪೆಟ್ರೋಲ್ ಬಂಕ್ ಹೋಗ್ತಾ ಇದ್ದೀರಾ?
ಪೆಟ್ರೋಲ್ ಬಂಕ್.
ನಿಮಗೆ ಮೀಟ್ ಆಯ್ತಲ್ಲ ಅಲ್ಲಿ.
ಹೌದೌದು. ಇವಾಗ ಕೊನೆಗೂ ಮೇನ್ ರೋಡಿಗೆ ಬಂದೆ. ಅವರು ಆ ಕಡೆ ಹೋದ್ರು, ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿಂದ ಮಧುಗಿರಿಗೆ ಎಷ್ಟು ಗಂಟೆಗೆ ರೀಚ್ ಆಗ್ತೀನೋ ಗೊತ್ತಿಲ್ಲ. ಒಟ್ನಲ್ಲಂತೂ ನಿನ್ನೆ ಚೆನ್ನಾಗಿತ್ತು. ನೈಟ್ ಮಳೆ ಬಂತು, ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಸಿಕ್ಕಿದ್ರು. ಅವ್ರ ಮನೇಲಿ ಒಂದು ಅವಕಾಶ ಮಾಡಿಕೊಟ್ರು. ಒಳ್ಳೆ ಊಟ, ಒಳ್ಳೆ ಮಾತುಕತೆ, ಒಳ್ಳೆ ಅನುಭವ. ಸದ್ಯಕ್ಕೆ ನಮ್ಮ ಪ್ರಯಾಣ ಮಧುಗಿರಿ ಕಡೆ. ನೋಡೋಣ ಎಷ್ಟೊತ್ತಾಗುತ್ತೋ ಮಧುಗಿರಿ ರೀಚ್ ಆಗಕ್ಕೆ. ಆಲ್ರೆಡಿ ಟೈಮ್ 10 ಗಂಟೆ ಆಯಿತು. ನಾನಿವಾಗ ಕೊನೆಗೂ ಒಂದು 3 ಕಿಲೋಮೀಟರ್ ಸೈಕಲ್ ತುಳ್ಕೊಂಡ್ ಬಂದಿದ್ದೀನಿ. ಮುಂದೆ ಫಾಗ್ ಇದೆ ಒಂದು ಗುಡ್ಡದ ಮೇಲೆ. ಯಾವ ಥರ ಇದೆ ಗೊತ್ತಾ? ಸಕ್ಕತ್ತಾಗಿದೆ ನೋಡೋಕ್ಕೆ. ನೋಡಕ್ ಮಾತ್ರ ಚೆನ್ನಾಗಿದೆ. ಕೊನೆಗೂ ಇಲ್ಲಿ ಚಿಕ್ಕದಾಗ ಒಂದು ಟೋಲ್ ಗೇಟ್ ಬಂತು, ಅಲ್ಲಿ ನಿಲ್ಲಿಸಿದೆ ನಾನು. ಅವಾಗೆ ಗುಡ್ಡ ತೋರಿಸ್ತಾ ಇದ್ದಲ್ಲ, ಇದೇ ಅದು. ಇವಾಗ ನಾನು ಹಿಂಗೆ ಹೋಗ್ಬೇಕಾಗಿತ್ತು. ಇವಾಗ ಇಲ್ಲಿ ಏನಕ್ಕೆ ನಿಲ್ಸಿದಂದ್ರೆ, ಇಲ್ಲಿ ಒಂದು ಹಣ್ಣಿದೆ, ಈಚಲ ಹಣ್ಣು ಅಂತ, ನನ್ನ ಒಂದು ಫೇವ್ರೇಟ್ ಇದು. ಈ ಸೀಸನ್ ಮಾತ್ರ ಬರೋದು. ಇವಾಗ ಅಲ್ಲಿಗೋಗಿ ಅಲ್ಲೇ ನನ್ನ ಕಾಯಿ ಏನಾರು ಬಿದ್ದಿದ್ರೆ ತೊಗೊಂಡು ತಿನ್ನೋದೆ. ಇಲ್ಲಿ ದಾರಿ ಇದೆ. ನಮ್ಮ ಸೈಕಲ್ ಎಲ್ಲ ಹಾಕಿದ್ದೀನಿ, ಮತ್ತೆ ಯಾರನ್ನ ಎತ್ಕೊಂಡು ಹೋಗ್ಬೇಕು. ನೋಡಿ, ಇದೇ ಕಾಯಿ ಎಷ್ಟು ಹಣ್ಣಾಗಿದೆ ಅಂದರೆ ಅಪ್ಪ, ಭಯಂಕರ ಹಣ್ಣಾಗಿದೆ. ಹಿಂಗೆ ಅನ್ಕೊಂಡು ಹೋಗ್ಬೇಕಿಲ್ಲ, ಹಾವಿರ್ತವೆ. ನೋಡಿ ಎಷ್ಟು ಒಳಗಡೆ ಹೋಗ್ತಾ ಇದೆ. ಸುಮ್ಮನೆ ಯಾಕಪ್ಪ ಹಾವು ಬಿದ್ದರೆ. ಫುಲ್ಲು ಹುಲ್ ತುಂಬ್ಕೊಂಡ್ಬಿಟ್ಟಿದೆ. ಸುಮ್ಮನೆ ಏನಕ್ಕೆ ರಿಸ್ಕು, ಹೋಗಲ್ಲ. ಹಾವು ಗಿವಿದ್ರೆ ಕಷ್ಟ. ಎಷ್ಟೋ ಆಸೆ ಕಿತ್ಕೋಬೇಕು ತಿನ್ಬೇಕಂತ ಬಂದೆ, ಅದು ನಿರಾಸೆ ಆಯಿತು. ಹೋಗ್ತಾ ಇದ್ದೀನಿ.
ಬ್ರೋ, ಮ್ಯಾಚ್ ಹೋಗಿದ್ರ ಮೊನ್ನೆ?
ಹಾಂ, ಹೋಗಿದ್ದೆ ಅಣ್ಣ. ಚೆನ್ನಾಗಿದ್ರು. ಹಾಂ, ನಿಮ್ಮ ಹೆಸರಣ್ಣ?
ಆರಾಮ.
ಯಾವ ಊರಣ್ಣ?
ನಾವು ಕಂಟಂಗುಂಟೆ ಅಂತ ಅಲ್ಲಿ ಘಾಟಿ ಆರ್ಚ್ ಹೋಗುತ್ತಲ್ಲ ಒಳಗಡೆ, ಅದೇ ಅದೇ ಊರೇ.
ಇಲ್ಲೇ ಕಂಟನಕುಂಟೆ. ಹೌದಾ? ನಾ ಇಲ್ಲೇ ಉಳ್ಕೊಂಡಿದ್ದೆ ಒಬ್ರ ಮನೇಲಿ, ಇವಾಗ ಹೋಗ್ತಾ ಇದ್ದೀನಿ.
ಅದೇ ನಿನ್ನೆ ನಾನು ನೋಡಿದ್ರಿ ಅಲ್ಲಿ.
ಹಾಂ
ಅಲ್ಲಿ ಯಾರೋ ಫೋಟೋಸ್ ಹಿಡ್ಕೊಂತ ಇದ್ರಲ್ಲ.
ಹಾಂ, ಸ್ವಲ್ಪ ಮುಂದೆ ಬಂದರೆ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿ ಒಳಗಡೆ ಒಬ್ರ ಮನೆ ಇತ್ತು, ಅಲ್ಲಿ ಉಳ್ಕೊಂಡಿದ್ದೆ.
ಇಲ್ಲಿ ಮುಂದೆ ನೆಕ್ಸ್ಟ್ ಊರಾಗಿದೆ.
ಹಾಂ, ಮಧುಗಿರಿಗೆ ಹೋಗ್ಬೇಕಣ್ಣ.
ಇವಾಗ ಇಲ್ಲಿಂದ ಅಣ್ಣ?
ಮಧುಗಿರಿಯಿಂದ ಸಿರಾ, ಸಿರಾಯಿಂದ ಚಿತ್ರದುರ್ಗ, ಹೊಸಪೇಟೆ. ಒಂದು 3 ಕಿಲೋಮೀಟ್ರ್ ಹೋದರೆ ಒಂದು ಊರು ಸಿಗುತ್ತೆ. ಅಲ್ಲಿಂದ ಲೆಫ್ಟ್ ತೊಗೊಂಡ್ರೆ ಒಂದು 30 ಕಿಲೋಮೀಟ್ರ್ ಮಧುಗಿರಿ ಬರುತ್ತೆ. ನೋಡೋಣ. ಇವಾಗ ಹಿಂದ್ಗಡೆ ಫ್ಲಾಗ್ ಹಾಕಿದ್ರೆ ಅದಕ್ಕೆ ಆರಾಮಾಗಿ ಸ್ವಲ್ಪ ತುಳಿಬೋದು. ಫ್ಲಾಗ್ ಹಾಕಿದ್ರೆ ಫ್ಲಾಗ್ ಎಳೀತಾ ಇರುತ್ತೆ, ಜೋರಾಗಿ ತುಳಿಯೋಕ್ಕೂ ಆಗಲ್ಲ. ಮುಂದೆ ಎಲ್ಲ ಹೈವೇ ಸಿಕ್ಕರೆ ಅಲ್ಲಿ ಹಾಕೋಣ ಫ್ಲಾಗು. ಇವತ್ತು ಅದು ಎಷ್ಟು ಕಿಲೋಮೀಟರ್ ತುಳಿತೀನೋ ಗೊತ್ತಿಲ್ಲ. ಒಂದ್ ಕಡೆ ಮೋಡ ಮುಚ್ಕೊಂಡಿದೆ, ಮಳೆ ಬಂದ್ರೆ ತುಂಬಾ ಕಷ್ಟ. ರಾತ್ರಿ ಬಿದ್ದಿರೋ ಮಳೆಗೆ ಅನ್ಕೊಂಡೆ ಅಕಸ್ಮಾತ್ ಬೆಳಿಗ್ಗೆ ಹೋಗೋ ಡೌಟ್ ಅಂತ. ಪರವಾಗಿಲ್ಲ, ರೋಡ್ ಎಲ್ಲ ಚೆನ್ನಾಗಿದೆ.
ಆ ರೋಡಿಂದ ನಾನು ಇಲ್ಲಿ ಲೆಫ್ಟ್ ತಗೊಂಡೆ. ಇವಾಗ ಈ ಅಂಡರ್ ಪಾಸಿಂದ ಹೋಗ್ಬೇಕಂತೆ ಮಧುಗಿರಿಗೆ. ನೋಡೋಣ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೋ ಗೊತ್ತಿಲ್ಲ. ಟ್ರೈನ್ ಹೋಗ್ತಾ ಇದೆ, ಒಳ್ಳೆ ಟೈಮಿಗೆ ಟ್ರೈನ್ ಹೋಗ್ತಾ ಇದೆ. ಹಾಂ ಬ್ರೋ, ನೋಡಿದಿರಾ ಬ್ರೋ? ನಾವು ಅಂಜನಾದ್ರಿಗೆ ಹೋಗ್ತಾ ಇದ್ದೀನಿ ಬ್ರೋ. ಆಯ್ತು ಬ್ರೋ, ನಿಮ್ದು ಇನ್ನೇ ಇಲ್ವಾ? ಇದೇ ಊರಾ?
ನೋಡಿ ಈ ಕಡೆ.
ಹೌದಾ? ಮಧುಗಿರಿಗೆ ಹೋಗುತ್ತಲ್ಲ ರೂಟು? ಇವಾಗ ಹಿಂದೆ ಒಂದು ಕಾರ್ ಕಾಣಿಸ್ತಾ ಇದೆಯಲ್ಲ, ಆ ಹೆಣ್ಣವರು ಬೆಂಗಳೂರು ಕಡೆ ಹೋಗ್ತಾ ಇದ್ರಂತೆ. ಹಂಗೆ ನನ್ಗೆ ಕಾಣಿಸ್ತದೆ, ಬಂದು ಮಾತಾಡ್ಸಿದ್ರು. ಇದೇ ತರ ಎಷ್ಟೋ ಜನ ಬಂದು ಮಾತಾಡ್ತಾರೆ, ಒಂಥರ ಖುಷಿ ಆಗುತ್ತೆ. ಆ ಥರ ಮಾಡಿಸಿದಾಗ ಇನ್ನ ನಾವು ಈ ಥರ ವಿಡಿಯೋಸ್ ಮಾಡ್ಬೇಕು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ಬೇಕಂತ ಇನ್ನ ನಮಗೆ ಹುಮ್ಮಸ್ ಬರುತ್ತೆ. ನೋಡೋಣ ಇವಾಗ ಇನ್ನೂ ಎಷ್ಟು ದೂರ ಐತೆ ಮಧುಗಿರಿ. ಮತ್ತೆ ಒಬ್ರು ಹಿಂಗೆ ಆಪೋಸಿಟ್ ರೂಟಲ್ಲಿ ಹೋಗ್ತಾ ಇದ್ರಂತೆ ಕಾರಲ್ಲಿ, ಅವರು ನಮ್ಮ ನೋಡಿ ನಿಲ್ಸಿ ಮಾತಾಡ್ಸಿದ್ರು. ಎಷ್ಟು ಖುಷಿ ಆಗುತ್ತೆ ನೋಡಿ, ಹೋಗೋರು ಬಂದ್ಬಿಟ್ಟು ಮಾತಾಡ್ಸಿದ್ರಲ್ಲ, ನಮ್ಗೆ ಇನ್ನೂ ಹುಮ್ಮಸ್ ಬರುತ್ತೆ. ಮಧುಗಿರಿ ಇಲ್ಲಿಂದ 38 ಕಿಲೋಮೀಟರ್ ಇದೆ. 38 ಕಿಲೋಮೀಟರ್ ತುಳಿದ್ರೆ ಮಧುಗಿರಿ ರೀಚ್ ಆಗ್ತೀನಿ. ನೋಡೋಣ, ಆದಷ್ಟು ಬೇಗ ಜಲ್ದಿ ತುಳಿಯೋಣ. ಇವಾಗ ಇಲ್ಲಿ ಮುಂದೆ ಒಂದು ಊರಿದೆ, ನಿನ್ನೆ ದಾರಿಲಿ ಸಿಗ್ಬೇಕಾದ್ರೆ ಸಿಕ್ಕಿದ್ರು ಅವರು. ಬನ್ನಿ ಬ್ರೋ, ಊರಿಗೆ ಬಂದರೆ ಫೋನ್ ಮಾಡಿ ಅಂತ. ಇವಾಗ ಅವ್ರು ಕಾಲ್ ಮಾಡಿದ್ದೀನಿ, ನೋಡೋಣ ಅವ್ರು ನಂಗೆ ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಅಲ್ಲಿಂದ ಮಧುಗಿರಿಗೆ ರೂಟ್ ಹೋಗೋಣ. ಹಿಂದೆ ಬ್ಯಾಗ್ ಐತೆ, ನಾನು ಅದಕ್ಕೆ ಏನು ಜಾಸ್ತಿ ಮಾತಾಡೋಕೆ ಆಗ್ತಾ ಇಲ್ಲ. ಇವಾಗ ಕೊನೆಗೂ ಒಂದು ದೇವಸ್ಥಾನ ನಿಲ್ಸಿದ್ದೀನಿ. ನಿನ್ನೆಯಿಂದ ಒಂದು ಫೋಟೋ ಹಿಡ್ದಿಲ್ಲ, ಇವಾಗ ಒಂದು ಫೋಟೋ ಹಿಡಿದು ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇವಾಗ ಒಬ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರು ನನಗೆ ಮಾತಾಡ್ಸ್ಕೊಂಡು ಇಲ್ಲಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದೆ. RCB flag ಹಾಕೋಣ ಒಂದ್ಸರಿ. ಬಾಯ್.
ಬಾಯ್.
ಇಷ್ಟೊತ್ತು ಅಣ್ಣಂದಿರು ಇಲ್ಲಿ ಸಿಕ್ಕಿ ಮಾತಾಡ್ಸಿದ್ದಾರೆ. ಆಮೇಲೆ ಇಲ್ಲೊಂದು ವಿಶೇಷವಾಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ಪೂಜೆ ಮಾಡಿಸಿಲ್ಲ ಅಣ್ಣ, ಬೇಡ್ಕೊಂಡಿದ್ದು.
ಜೈ RCB,
ಬಾಯ್ ಅಣ್ಣ, Jai RCB.
ಜೈ RCB.
ಇಲ್ಲಿಂದ ನಮ್ಮ ಪ್ರಯಾಣ ಮಧುಗಿರಿಗೆ. ಬಾಯ್ ಅಣ್ಣ.
ಇದು ಜ್ಯೂಸ್ ಏನಾದ್ರು ಕುಡ್ಕೊಂಡು ಹೋಗೋಣ.
ಏ ಏನು ಬೇಡ, ಲೇಟ್ ಆಯ್ತು, ನಿಜ ಲೇಟ್ ಆಯ್ತು, ಬರ್ಲಾ?
ಬನ್ನಿ ಬ್ರೋ ಇಲ್ಲೇ.
ಬಾಯ್. ಇವಾಗ ಒಂದು ಫೋಟೋ ಹಿಡ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಇವಾಗ ಇಲ್ಲಿಂದ ಮಧುಗಿರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು 5-6 ಜನ ಅಣ್ಣಂದಿರು ಬಂದು ಮಾತಾಡ್ಸಿದ್ರು. ಇವಾಗ ಆದಷ್ಟು ಬೇಗ ಮಧುಗಿರಿಗೆ ರೀಚ್ ಮಾಡೋಣ. ಹಾಗೆ ದಾರಿಲಿ ಹೋಗ್ಬೇಕಾದ್ರೆ ಆ ಕಡೆ ನವಿಲ್ ಕಾಣಿಸ್ತು. ಹಾಗೆ ಒಂದು ಹಲ್ಲೆ ಗಂಟೆ ಹೋಗುತ್ತಿಲ್ಲ ಗೊತ್ತಿಲ್ಲ.
ಹಾಗೆ ಇರಲಿ ಅಂತ ಒಂದು ಚೂರು ತೊಗೊಂಡೆ. ಆಯಣ್ಣ ಚೆನ್ನಾಗಿದ್ದೀರಾ?
ಹಾಂ, ನೀವು ಚೆನ್ನಾಗಿದ್ದೀರಾ?
ಹಾಂ ಹಾಂ, ಚೆನ್ನಾಗಿದೆ. ತಿಂಡಿ ಆಯಿತಾ?
PRANK KANNADIGA.
ಹಾಂ, ತಿಂಡಿ ಆಯಿತಾ?
ಹಾಂ, ಆಯಿತು. ನಿಮ್ಮದು?
ಹಾಂ, ನಮ್ಮದು ಆಯ್ತಣ್ಣ.
ಇತ್ ಕಡೆ ಎಲ್ಲಿ ಹೊರಟ್ರಿ?
ಮಧುಗಿರಿ ಹೊರಟಿದ್ದೆ.
ಮಧುಗಿರಿಗ?
ಹಾಂ,
ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಮಧುಗಿರಿ ಹೋಗ್ತಾ ಇದ್ದೀರಾ?
ಹಾಂ.
ಓಕೆ, ನಡಿ. ಆ ಎಣ್ಣ ಸ್ವಲ್ಪ ದೂರ ಪುಷ್ ಮಾಡಿದ್ರು. ಇವಾಗ ಇನ್ನೇನು ಇಲ್ಲಿಂದ ಒಂದು 15 ಕಿಲೋಮೀಟರ್ ಇರ್ಬೋದು ಮಧುಗಿರಿಗೆ ಹೋಗ್ತಾ ಇದ್ದೀನಿ. ಇವಾಗ ಬೇರೆ ಫ್ಲಾಗ್ ಹಾಕಿದ್ದೀನಿ. ಅಷ್ಟೊಂದು ಸ್ಪೀಡಾಗಿ ಹೋಗೋಕ್ಕಾಗಲ್ಲ, ಗಾಳಿ ಎಳೆಯುತ್ತೆ. ನೋಡ್ಬೇಕು ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗ್ಬಾರ್ದು. ಯಪ್ಪ, ಎಳೀತಾ ಇದೆ ಗಾಳಿ. ಆಯಿತು, ಹೋಗಿ ಮಧುಗಿರಿಯಲ್ಲಿ ಸಿಗ್ತೀನಿ. ಹಾಂ, thank you ಅಣ್ಣ. ಏನು ನಿಮ್ಮ ಇದ್ರಲ್ಲಿ ತೋಟದಲ್ಲಿ ಕಿತ್ತಿದ್ದ ಹಿಂಗೆ?
ಇಲ್ಲ, ಅಲ್ಲಿ ನಮ್ಮ ಊರಿಂದ ಬರ್ತಿದ್ದೆ, ಅಲ್ಲೊಂದು ಮರದಾಗೆ ಬಿದ್ದಿತ್ತು.
ಹೌದಾ?
ಹಾ, ಒಳ್ಳೇದಾಗ್ಲಿ.
ಓಕೆ, thank you ಅಣ್ಣ. ಬಾಯ್ ಅಣ್ಣ. ಅಬ್ಬಾ, ಮಾವಿನ ಸಿಕ್ತಾ. ಮುಂದೆ ಎಲ್ಲನ ತಿನ್ನೋಣ. ಸದ್ಯಕ್ಕೆ ಬ್ಯಾಗ್ದಲ್ಲಿ ಇಟ್ಕೋ. ಯಪ್ಪ, ಕಿತ್ತೋಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ಪ್ರಯಾಣ. ಫ್ಲಾಗ್ ಅರ್ಥ. ಒಬ್ಬ ಅಂಕಲ್ ಹೋಗ್ತಿದ್ದಾರೆ, ಅವರ ಪಕ್ಕ RCB fan ಅಂತೆ. ರೋಡಲ್ಲಿ ಎಷ್ಟೋ ಜನ ಮಾತಾಡ್ಸಿದ್ರು. ಅಲ್ಲಿ ಹೋಗ್ತಾ ಇದಾರಲ್ಲ, ಅವಾಗಿನ ನನ್ನ ಜೊತೆಗೆ ಬಂದಿದ್ರು. ಎಷ್ಟು ಒಂದು 10 ಕಿಲೋಮೀಟರ್ ನನ್ನ ಜೊತೆಗೆ ಬಂದರು. ಕೊನೆಗೂ ನಾನು ಇವಾಗ ಮಧುಗಿರಿಗೆ ಎಂಟ್ರಿ ಆಗಿದ್ದೀನಿ ಸಿಟಿ ಒಳಗಡೆ. ಇವಾಗ ನೆಕ್ಸ್ಟ್ ಸಿರಾ ಕಡೆ ಓಡಬೇಕು. ನೋಡಿ, ಸಿಟಿ ಒಳಗಡೆ ಎಂಟ್ರಿ ಆಗಿದೆ, ನೋಡ್ಬೇಕು ಸಿರಾ ರೂಟ್ ಯಾಕಡೆ ಸಿಗುತ್ತೆ. ಇವಾಗ ಮಧುಗಿರಿ ಸಿಟಿಯಲ್ಲೇ ಇದ್ದೀನಿ. ಹಿಂದೆ ಇರೋ ಫ್ಲಾಗ್ ನೋಡಿ, ತುಂಬಾ ಜನ, ಎಷ್ಟೋ ಜನ ಕೂಗ್ತವ್ರೆ, ಎಷ್ಟೋ ಜನ ಮಾತಾಡಿಸ್ತವ್ರೆ. RCBಗಿರೋ ಕ್ರೇಜೇ ಕ್ರೇಜ್ ಬಿಡಿ.
ಫೋಟೋ ಬೇಕಾಗಿತ್ತು.
ಹೌದಾ, ಬನ್ನಿ ಅಣ್ಣ.
ಏಯ್, ನೀನ್ ಅಲ್ಲೇ ಇರೋ.
ಅಣ್ಣ, ಇದು ಏನಾಯ್ತು ಹೇಳಿ? ಏನ್ ಕಟಿಂಗ್ ಮಾಡೋರು ಬಿಟ್ಟು ಬಂದಿದ್ದೀರಾ?
ಬಿಟ್ಟು ಬಂದಿದ್ದೆ, ಅವ್ರು ಯಾರೋ ಫೋನ್ ಮಾಡಿದಿಕ್ಕೆ ಅವ್ರ ಹತ್ರ ಒಂದು ಫೋಟೋ ತಗೊಳೋಣ ಅಂತ.
ಆ ಪಾಪ ಕಟಿಂಗ್ ಮಾಡ್ದ ಅರ್ಧದಲ್ಲೇ ಬಿಟ್ಟು ಬಂದಿದ್ಯಲ್ಲ ಅಣ್ಣ.
ಹೋಗ.
ಇದು ಆಕ್ಚುಲಿ ಚೆನ್ನಾಗಿರೋದು. ಓಕೆ ಅಣ್ಣ, ತಗೊಳ್ಳಿ, ಲೇಟ್ ಆಗುತ್ತೆ, ಸರಿಯಾಗಿ ಹೋಗ್ಬೇಕು.
ಹೌದಾ?
ಹಾಂ
ಇಲ್ಲ, ಎಲ್ಲ ಹೊರಟಿದ್ರ? ಚೆನ್ನಾಗಿದ್ರಣ್ಣ?
ಅಣ್ಣ, ಅಂಜನಾದ್ರಿಗೆ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಣ್ಣ?
ಅಂಜನಾದ್ರಿ ಹೊರಟಿದ್ರಾ?
ಅಯ್ಯಪ್ಪ,
ನಿಮ್ಮನ್ನ ಅಲ್ಲೇ ನೋಡಿದ್ವಿ.
ಅಲ್ಲೇ ನೋಡಿ, ನಾವು ಫ್ರೆಂಡ್ ಹಿಡ್ಕೊಂಡ.
ಹೌದಾ,
ಇಲ್ಲಿ ಗುರು ಬರಲ್ಲ.
ಇರೋಣ ಆಯ್ತು.
ಅಣ್ಣ ಬಾಯ್ ಅಣ್ಣ, ನಿಮ್ಮನ್ನ ಮಾತ್ರ ಮರೆಯಲ್ಲ ನಾನು. ಬಾಯ್ ಅಣ್ಣ.
ವಿಡಿಯೋ ಮಾಡ್ಕೊಳ್ರಿ ಒಂದೇ.
ಅವ್ರೇಳಿ ಕಸ್ಟಮರು ಅಣ್ಣ.
ಏ ಬೇಗ ಬಾರೆ ಇಲ್ಲಿ.
ಏನ್ ಕಾಮಿಡಿ ಅನ್ಸಿದಂದ್ರೆ ಅಲ್ಲಿ ಒಬ್ಬ ಹುಡುಗನ್ ಕಟಿಂಗ್ ಮಾಡ್ತಾವ್ರೆ, ಅರ್ಧದಲ್ಲೇ ಕಟಿಂಗ್ ಬಿಟ್ಬಿಟ್ಟು ದಾರಿಯಲ್ಲಿ ಕಾಯ್ತಾರೆ ನಾನು ಬರ್ತಾ ಇದೀನಿ ಅಂದ್ಬಿಟ್ಟು. ಹಂಗಂದ್ರೆ ಅಲ್ಲಿ ಅವ್ರ ಫ್ರೆಂಡ್ ಒಬ್ರು ಇದ್ರು, ಕಾಲ್ ಮಾಡಿ ಹೇಳಿದ್ರೆ ಈ ರೂಟಲ್ಲಿ ಬರ್ತಾವ್ರೆ ಅವ್ರು ಇಟ್ಕೊಳ್ಳಿ ಅಂತ. ಪಾಪ ಅವ್ನು ಅರ್ಧದಲ್ಲಿ ಕಟಿಂಗ್ ಮಾಡಿದಾರೆ, ಹಂಗೆ ಇರ್ಸ್ಕೊಂಡ್ ಬಂದವ್ರೆ. ಅಯ್ಯೋ ಸೈಕ್.
ಸೈಕಲಲ್ಲೇ ಹೋಗ್ತಿದ್ದೀರಾ?
ಹಾ
ಎಲ್ಲಿವರೆಗೂ ಹೋಗ್ತಾರೆ?
ಅಂಜನಾದ್ರಿಗೆ. ಇವಾಗ ದಾರಿಯಲ್ಲಿ ಹೋಗ್ತಾ ಇರ್ತೀನಿ, ಫ್ಲಾಗ್ ನೋಡಿ ಸ್ವಲ್ಪ ಜನ ನಿಲ್ಲಿಸ್ತಾರೆ, ಮತ್ತೆ ಅಲ್ಲಿಂದ ಒಂದಿಬ್ರು ಮೂವರು ಬರ್ತಾರೆ. ಇದೇ ಸಡನ್ ಆಗಿ ಬಂದ್ಬಿಡ್ತಾರೆ, ವಿಡಿಯೋ ಮಾಡೋಕ್ಕಾಗಲ್ಲ. ಹೋಗ್ಲಿ, ಅವ್ರ ಕಡೆಯಿಂದ ಒಳ್ಳೆ ರಿಯಾಕ್ಷನ್ ಇರುತ್ತೆ, ಮಾತಾಡ್ಸೋದಾಗ್ಲಿ ಏನನ್ನ ಕೊಡೋದಾಗ್ಲಿ ಒಳ್ಳೆ ರಿಯಾಕ್ಷನ್ ಇರುತ್ತೆ. ಸಡನ್ ಆಗಿ ಎತ್ತಿ ಫೋನಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಇಲ್ಲ ಮುಂದೆ ನನ್ನ 360 ಡಿಗ್ರಿ ಇದ್ರೆ ಸಾಕಾಗಿರೋದಿಲ್ಲ, ಗೋಪುರ ಇದ್ರೂ ಚೆನ್ನಾಗಿರೋದು. ಏನು ಮಾಡೋಕ್ಕಾಗಲ್ಲ, ಫೋನ್ನ ಎತ್ತಿ. ಅಯ್ಯೋ ನೀರು ಬಾಟ್ಲಿ ಬಿತ್ತು. ಶೇ ಗಾಯ್ಸ್ ನೋಡಿ, ನೀರು ಬಾಟ್ಲಿ ಬಿತ್ತು, ಯಾರೋ ಒಬ್ರು ಕೊಟ್ಟಿದ್ರು. ಅಯ್ಯೋ ಅಯ್ಯೋ. ಕೊನೆಗೂ ದಾರಿಯಲ್ಲಿ ಅಣ್ಣವ್ರು ನಿಲ್ಲಿಸಿ ಜ್ಯೂಸ್ ಇಸ್ಕೊಟ್ಟು, ಆಮೇಲೆ ಬಾಳೆಹಣ್ಣು ಇಸ್ಕೊಟ್ಟು, ಅಲ್ಲಿರೋರೆಲ್ಲ ಮಾತಾಡಿಸಿ ಇವಾಗ ನಮ್ಮ ಪ್ರಯಾಣ ಸಿರಾ ಕಡೆಗೆ. ಇವಾಗ ನಮ್ಮ ಪ್ರಯಾಣ ಸಿರಾಗೆ. ಎಷ್ಟೋ ಜನ ನಿಂದಿರ್ಸ್ಬಿಟ್ಟು ಮಾತಾಡಿಸ್ತವ್ರೆ, ಎಲ್ಲಾರ್ದು ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ನಾನು ಏನ್ ಮಾಡ್ಲಿ, ಸಡನ್ ಆಗಿ ಬರ್ತಾರೆ ಮಾತಾಡ್ತಾರೆ. ಹಾ ಬಾಯ್ ಬ್ರೋ. ತೆಗೆದು ಫೋನ್ ತೆಗೆದು ವಿಡಿಯೋ ಮಾಡಕ್ ಆಗ್ತಾರ ಎಲ್ಲ ಆಯ್ತು. ಇದೊಂದು ಹೊಸ ಚಾಲೆಂಜ್. ಚೆನ್ನಾಗಿದ್ದೀರಾ?
ಓ ಸೂಪರ್.
ಹಾಂ ಹೇಳಿ ಬ್ರೋ, ಏನು ಸರ್ ಆಟನೇ ತಂದು ಬಿಡಿದಿರಾ ಅಣ್ಣ?
ಯಾವ ಕಡೆ ಹೋಗ್ತಿದ್ದೀರಾ? ನಾವು ಯಾರೋ ಹೇಳಿದ್ರು ಅದಕ್ಕೆ.
ಎಲ್ಲಿಂದ ಬಂದ್ರಿ?
ಎಲ್ಲಿ? ಮಧುಗಿರಿ.
ನೀವೇನಾ ಫೋನ್ ಮಾಡಿದ್ದೀವಾ?
ಓಹ್, ನಾವಲ್ಲ.
ನೀವೇನಾ ಮಧುಗಿರಿಯಿಂದ ಬಂದ್ರಾ?
ಓ,
ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
I need an intervention, divine intervention.
ಬಾಯ್ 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 ಅಣ್ಣ.
ಸೈಕಲಲ್ಲೇ ಹೋಗ್ತೀರಪ್ಪ?
ನೋಡಿ ಈ ಥರ ನಿಲ್ಲಿಸಿದಾಗ ತುಂಬ ಜನ ಬಂದ್ಬಿಟ್ಟು ಮಾತಾಡಿಸ್ತಾರೆ, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ನನಗೆ ತುಂಬ ಟೈಮ್ ಹಿಡಿಯುತ್ತೆ. ಹೋಗೋಣ, ಇನ್ನು 32 ಕಿಲೋಮೀಟ್ರ್ ಇದೆ ಸಿರಾ. ಆಲ್ರೆಡಿ ಫೋನಲ್ಲಿ ಚಾರ್ಜಿಂಗ್ ಬೇರೆ ಇಲ್ಲ. ಅದು ಏನಂತ ಮಾಡ್ತಾ ಇದೀನೋ ಬ್ಲಾಗ್ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸಡನ್ನಾಗಿ ಬರ್ತಾರೆ, ಮಾತಾಡ್ತಾರೆ, ಒಳ್ಳೊಳ್ಳೆ ಕ್ಲಿಪ್ ಇರುತ್ತೆ, ಅದನ್ನ ಕ್ಯಾರಿ ಮಾಡೋಕ್ಕಾಗಲ್ಲ.
ಬೆಂಗಳೂರಲ್ಲಿ ಆಡ್ತಾರಲ್ವ?
ಬ್ರೋ?
ಮತ್ತೆ ರೈನ್ ಮಳೆ ಬಂದು ಏನಾದ್ರು
ಏ ಇಲ್ಲ ಬ್ರೋ, ಹೈದರಾಬಾದ್ ಮಾತ್ರ ಹಂಗಾಗಲ್ಲ. ಹೈದರಾಬಾದ್ ಪಕ್ಕ ಹಾಗೆ ಹಾಗೆ ಆಗುತ್ತೆ ಮ್ಯಾಚು, ಹೊಡೆದೇ ಹೊಡಿತಾರೆ.
ಹೊಡೆದೇ ಹೊಡಿತಾರಲ್ವ?
ಆಲ್ರೆಡಿ ಕ್ವಾಲಿಫೈ ಆಗಿದೆ ಅಷ್ಟೇ, ಇವಾಗ ಟಾಪ್ ಒನ್ನಲ್ಲಿ ಬರೋದಷ್ಟೇ.
ಕ್ವಾಲಿಫೈ ಆಗಿದೆ. ಈ ಸತಿ ಕಪ್ ಹೊಡಿಬೇಕು ಬ್ರೋ.
100% ನೀವು ಹೇಳಿದ್ಮೇಲೆ ಆಯಿತು. ಹಾಂ, jai RCB. ಇವಾಗ ಮತ್ತೆ ಒಬ್ರು, ನಾನು ಒಂದು ಜಾಗದಲ್ಲಿ ವಿಡಿಯೋ ಮಾಡಿದ್ನಲ್ಲ ಆಂಜನೇಯ ದೇವಸ್ಥಾನ ಹತ್ರ, ಅಲ್ಲಿಂದ ಒಬ್ರು ಬರ್ತಾವ್ರಂತ ಹುಡ್ಕೊಂಡು.
ಇಟ್ಟಿದ್ರೆ ಈಗ
ಇವಾಗ ಅಂಜನಾದ್ರಿ ಹೊರಟಿದ್ದೀನಿ, ಅಲ್ಲಿ ಹಣ್ಣು ನೋಡಿದೆ, ಅದಕ್ಕೆ ಹಣ್ಣೇನು ತಗೋಣ ಅಂತ.
ಈಸ್ಟ್ ಮ್ಯಾನ್
ಹಾಂ ನೋಡಿ ಹೆಂಗಿದೆ ಅಣ್ಣ. ನೀವೇನಾ? ಅಯ್ಯೋ ಇವರೇ ನನಗೆ ಅಲ್ಲಿ.
ದೇವಸ್ಥಾನ ಒಂದು 50 ಕಿಲೋಮೀಟರ್, 55 ಕಿಲೋಮೀಟರ್, 60 ಕಿಲೋಮೀಟರ್ ಆಗುತ್ತೆ.
ಅಯ್ಯಪ್ಪ, ಅಯ್ಯೋ. ಊಟ ಆಯ್ತಣ್ಣ?
ಆಯ್ತಲ್ಲ ನಿಮ್ದು?
ಚೆನ್ನಾಗಿದ್ದೀರಣ್ಣ?
ಹ್ಞೂ, ಚೆನ್ನಾಗಿದೆ.
ಸರಿ ಅಣ್ಣ, ನಾ ಬಂದ್ಬಿಟ್ಟೆ, ಗೊತ್ತಿದ್ದಿಲ್ಲ.
ಇಲ್ಲ, ನಾವು ವಿಡಿಯೋ ಪೋಸ್ಟ್ ಆಗ್ತಿದ್ದಂಗೆ ಬಂದ್ವಿ, ಬಟ್ ನೀವು ಆಲ್ರೆಡಿ ಬಂದ್ಬಿಟ್ಟಿದೆ, ಅದಕ್ಕೆ ಫಾಲೋ ಮಾಡ್ಕೊಂಡು ಹಂಗೆ ಬಂದ್ಬಿಟ್ಟಿದೆ.
ಹಾಂ ಹಾಂ, ಇಲ್ಲ ನಾನು ಮಧುಗಿರಿ ಬಂದಮೇಲೆ ಅದು ಪೋಸ್ಟ್ ಆಯ್ತದು. ಹ್ಞೂ
5 ನಿಮಿಷ ಆಗಿದ್ದು ನಾವು ಹಳ್ಳಿಪುರ ಬಿಟ್ಟಾಗ ಪೋಸ್ಟ್ ಮಾಡಿ ನೀವು.
ಹಾಂ, ನಾ ಮಧುಗಿರಿಯಲ್ಲಿ ಇದ್ದವಾಗ
ಪೋಸ್ಟ್ ಮಾಡಿ 5 ನಿಮಿಷಕ್ಕೆ. ನಾವು ಊಟ ಆಯ್ತಣ್ಣ ನಿಮ್ದು?
ಅಣ್ಣ. ಹೇಗೂ ಅಣ್ಣವ್ರನ್ನ ಮಾತಾಡ್ಸ್ಕೊಂಡು ಅಣ್ಣವ್ರು ಸ್ವಲ್ಪ ಈಚಲ್ಕಾಯಿ ಕಿತ್ಕೊಟ್ರು. ಇವಾಗ ಮುಂದಿನ ಜಾಗದಲ್ಲಿ ತಿನ್ನೋಣ. ಅಣ್ಣ ತುಂಬ thanks, ತುಂಬ ದೂರದಿಂದ ಬಂದಿದ್ದೀರಾ, ನಿಮ್ಗೆ ಯಾವ ಥರ thanks ಹೇಳೋಕೆ ನನಗಂತೂ ಗೊತ್ತಾಗ್ತಿಲ್ಲ. ಅಣ್ಣ ಹುಷಾರಾಗಿ ಹೋಗ್ರಿ, ಬಾಯ್ ಅಣ್ಣ. ಒಂದೇ ಒಂದ್ಸರಿ jai RCB ಅಂದ್ಬಿಡ್ರಿ.
ಜೈ RCB.
jai RCB. ಹಾಂ, ಕ್ವಾಲಿಫೈ ಬೇರೆ ಆಗಿದೆ ಅಣ್ಣ. ನಿಮಗೂ ಬಾಯ್ ಅಣ್ಣ.
ಅದು ತುಂಬ ದೂರದಿಂದ ಬಂದಿದ್ದೀರ ಸೈಕಲಲ್ಲಿ. ಇಷ್ಟು ದಿನ ಅಂತ ಏನಾದರೂ ಐಡಿಯಾ ಇದೆಯಾ?
ಅಣ್ಣ ನಾ ಬುಧವಾರಕ್ಕೆಲ್ಲ ರೀಚ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಹೌದಾ? ಹಾಂ
ಗುರುವಾರ ಇವತ್ತು ನಾನು 2 ದಿವಸಕ್ಕೆ.
ಹಾಂ, 22ನೇ ತಾರೀಕೆಲ್ಲ ಅಲ್ಲಿ ಇರ್ತೀನಿ ಅಣ್ಣ ಅಂಜನಾದ್ರಿ ಬೆಟ್ಟ. ಇವತ್ತು 19, ನಾಳೆ 20, 21, 21 ಇಲ್ಲ 22ನೇ ತಾರೀಕೆಲ್ಲ ಬೆಳಿಗ್ಗೆ ಅಲ್ಲಿ ಇರ್ತೀನಿ
ಬ್ರೋ.
ಹುಷಾರಾಗಿ ಹೋಗಿ.
ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ತುಳಿದಿರಾ?
ಅಣ್ಣ. ಇದು ಆಗಲ್ಲ, ಫ್ಲಾಗ್ ಎಳೀತಾ ಇದೆ ಅಣ್ಣ.
ಎಳೆಯುತ್ತೆ, ಎಳೆಯುತ್ತೆ, ತುಂಬ ಎಳೆಯುತ್ತೆ ಬಿಡಿ.
ನಮಗೆ ಸೈಕಲ್ ತುಳಿದ ಅಭ್ಯಾಸ ಇಲ್ಲ ಅಣ್ಣ, ಏನೋ ಟ್ರೈ ಮಾಡ್ತಾ ಇದ್ವಿ ಅಷ್ಟೇ. ಬರಲ್ಲ ಅಣ್ಣ, ಬಾಯ್ ಅಣ್ಣ.
ಹಾಂ ಸರಿ ಇರಿ ಬ್ರದರ್.
ಹುಷಾರ್ ಅಣ್ಣ. ಏ ಬೇಡ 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 ಬೇಡ, ಅದೇ ಅಣ್ಣ ಅಣ್ಣ ಇರಿ ಇರಿ, ಬೇಡ ಬೇಡ, ನಾ ಊಟ ಮಾಡಿದ್ದೀನಿ.
ಇಲ್ಲ, ಊಟ ಮಾಡ್ಕೊಂಡೋಗಿ ಇಟ್ಕೊಳ್ಳಿ. ನಾನು ನಿಮ್ಮ ತಾಯಿಯವ್ರದ್ದೆಲ್ಲ ವಿಡಿಯೋ ನೋಡಿದ್ದೀನಿ ನಾನು.
ಇಲ್ಲ ನೀವು ಪ್ರೀತಿ ಅಲ್ಲ, ನೀವು ಪ್ರೀತಿಯಿಂದ ಮಾತಾಡ್ಸಿದ ಅಷ್ಟೇ ಸಾಕು ನನಗಣ್ಣ.
ಇಟ್ಕೊಳ್ಳಿ, ನೀವು ಹೇಳ್ತೀನಿ.
ಅಣ್ಣ ಏ ಹೇಳಿ ಅಣ್ಣ, ಏ ಅಣ್ಣ ನೀವು ಅಲ್ಲ, ನೀವು ಪ್ರೀತಿಯಿಂದ ಮಾತಾಡ್ಸಿದ ಅಷ್ಟೇ ಸಾಕು.
ಇಲ್ಲ, ನೋಡಿದೀನಿ ಬಾಬಾ, ನೀವು ತುಂಬ ಕಷ್ಟಪಡ್ತೀರಾ, ಇಟ್ಕೊಳ್ಳಿ.
ಬೇಡ ಬೇಡ ಅಣ್ಣ, ಅಣ್ಣ ಅಣ್ಣ ಏ ಬೇಡ ಅಣ್ಣ, ಅಣ್ಣ ಪ್ರೀತಿಯಿಂದ ಮಾತಾಡಿದ ಅಷ್ಟೇ ಸಾಕು ನಮಗೆ.
ನಾನು ಅಲ್ಲೇ ವರ್ಕ್ ಮಾಡೋದು, ಇಟ್ಕೊಳ್ಳಿ ಬ್ರದರ್. ನಾನು ಪ್ರೀತಿಯಿಂದನೇ ಕೊಡ್ತಾ ಇರೋದು. ಊಟ ಮಾಡ್ಕೊಂಡೋಗಿ ತಿನ್ಕೊಂಡೋಗಿ ಏನಾದರೂ.
ಅಯ್ಯೋ ಬೇಡ ಅಣ್ಣ, ಆಯ್ತು. ಇದು ಹಿಂದೆ ಬ್ಯಾಗ್ ಇದೆ ಅಣ್ಣ, ಲಾಸ್ಟ್ ಚುಪ್ಪಲ್ಲಿ.
ಬಾಬಾ ತುಂಬ ಕಷ್ಟಪಡ್ತೀರಾ, ನಿಮ್ಮ ತಾಯಿಯವ್ರದ್ದೆಲ್ಲ ವಿಡಿಯೋ ನೋಡಿದ್ದೀನಿ ನಾನು.
ನಮ್ಮ ಕಡೆ ಬಂದಾಗ ಏನೋ ಹೆಲ್ಪ್ ಬೇಕಾದ್ರೆ ಫೋನ್ ಮಾಡಿ ಬ್ರೋ,
ಖಂಡಿತ ಅಣ್ಣ, ಇರಿ ಹೆಸರು.
ಮೊನ್ನೆ ನಿಮ್ಮ ತಾಯಿಯವರೆಲ್ಲ ಹೋಗಿರಲ್ಲ ಟ್ರಿಪ್ಪು, ಬಂದಾಗ ಮಾತಾಡಿಸ್ಕೊಂಡು ಅದೆಲ್ಲ ವಿಡಿಯೋ ನೋಡ್ತಿರ್ತೀನಿ ನಮ್ಮ ಬಾಬಾ.
ಹಾಂ ಓಕೆ ಅಣ್ಣ, thank you ಅಣ್ಣ, ಸಿಗ್ತೀನಣ್ಣ.
ಚೆನ್ನಾಗಿದ್ದಾರಾ ನಿಮ್ಮಮ್ಮ?
ಹಾಂ ಚೆನ್ನಾಗಿದ್ದೀರಣ್ಣ. ಅಲ್ಲ ಎಷ್ಟು ಖುಷಿ ಆಗುತ್ತೆ ಅಂದರೆ, ಅವರು ಒಂದು 50 ಕಿಲೋಮೀಟ್ರು ನನ್ನ ನೋಡಕ್ಕಂತಾನೆ ಬಂದು ಮಾತಾಡಿಸಿ, ಅಲ್ಲಿ ಈಚಲಿಕಾಯಿ ಕಿತ್ಕೊಟ್ಟು, ಅಲ್ಲಿ ಇನ್ನೊಬ್ಬ ಅಣ್ಣ ಸರ್.
RCB ಕಪ್ಪಡಿಲಿ ಅಂತಾರೆ, RCB ಕಪ್ಪಡಿಲಿ ಅಂತಾರೆ.
ಹಾಂ ಹೊಡೀತೆ ತಾನೆ ಸರ್?
ಹೊಡೆದೇ ಹೊಡೀತಿ.
ಅದ ಬೆಂಕಿ ನೋಡಿದ್ರ ನಮ್ಮ ಫ್ಲಾಗ್ ಇರೋ ಗತ್ತು ಹೆಂಗೈತೆ.
ಅಣ್ಣ ಇದು ಅಂಜನಾದ್ರಿ. ಹಾ ಹಾ, ನೀವು ನೋಡ್ತೀರಾ? ಸಖತ್ತು ನೋಡಿ, ಫ್ಲಾಗ್ ನೋಡಿದ್ರೆ ಸಾಕು. ಅದು ಹಾ, ಬನ್ನಿ. ಇನ್ನ ಸಿರಾಗ್ ಎಷ್ಟು ಕಿಲೋಮೀಟರ್ ಇದೆ ಗೊತ್ತಿಲ್ಲ, ಬರೀ ಒಂದೊಂದು ಕಿಲೋಮೀಟರ್ ಹೋಗ್ತಾ ನಿಲ್ಸ್ಕೊಳ್ಳೋದಾಯ್ತು. ನೋಡೋಣ, ಆದಷ್ಟು ಬೇಗ ಸಿರಾಗಿ ರೀಚ್ ಮಾಡೋಣ. ಇನ್ನ ಊಟ ಮಾಡಿಲ್ಲ, ಮಾಡಬೇಕು. ಈಗ ಸಿರಾ ಹೋಗೋ ರೂಟಲ್ಲಿ ಇಲ್ಲಿಂದ ಕರೆಕ್ಟಾಗಿ 20 ಕಿಲೋಮೀಟರ್ ಇದೆ. ಹಾಗೆ ಅಣ್ಣಂದಿರು ಸಿಕ್ಕರು, ಮಾತಾಡ್ಸ್ಕೊಂಡು ಹಾಗೆ ಟೀ ಕುಡ್ಕೊಂಡು ಡೈಲಿ ನೋಡ್ತಾರಂತೆ, ಸಪೋರ್ಟ್ ಮಾಡ್ತಾರೆ. ತುಂಬ thanks ಅಣ್ಣ. ನಿಮ್ದು ಇದೇ ಊರಣ್ಣ? ಅಣ್ಣ ನಿಮ್ದೆಲ್ಲ ಇದೇ ಊರಾ? Thank you so much ಅಣ್ಣ. ಸದ್ಯಕ್ಕೆ ನಮ್ಮ ಸೈಕಲ್ ಅಲ್ಲಿ ನಿಲ್ಸಿದ್ದೀನಿ. ಇನ್ನೇ ಅಣ್ಣ, ನಮ್ಮ RCB qualify ಆಗೈತೆ. ಇವಾಗ ಇಲ್ಲಿಂದ 20 ಕಿಲೋಮೀಟರ್ ಇದೆ, ಮೋಡ ತುಂಬಿಕೊಂಡಿದೆ, ಮಳೆ ಬರ್ಬೋದು ನನ್ನ ಪ್ರಕಾರ.
Hi bro.
Hi bro, ಚೆನ್ನಾಗಿದ್ದೀರಾ?
ಹಾ ಬ್ರೋ.
ಊಟ ಆಯ್ತಾ?
ಇವತ್ ಮಾರ್ನಿಂಗ್ ವಿಡಿಯೋ ನೋಡ್ದೆ, ಮದ್ಗಿರಿಯಿಂದ ಬರ್ತೀನಿ ಅಂತ ಏನೋ ವಿಡಿಯೋ ಮಾಡಾಕಿದ್ರಲ್ಲ.
ಹಾ ಹೌದೌದು ಬ್ರೋ, ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಹಾ, ಮಧುಗಿರಿ. ಆಯಣ್ಣ, ಅಣ್ಣ ಸಿರಾಗ್ ಹೋಗ್ಬೇಕು, ಲೇಟ್ ಆಗಿದೆ ಅನ್ಕೋಬಿಡಿ. ಹಾ, ಇದೇ ಥರ ಬಂದು ಮಾತಾಡ್ತಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ತುಂಬ ಇಷ್ಟಪಟ್ಟು ಬಂದು ಮಾತಾಡ್ತಿರ್ತಾರೆ, ಅವ್ರು ಮತ್ತೆ ನಿಲ್ಸಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ. ಆದ್ರೆ ನನ್ನ ಇಂಟೆನ್ಷನ್ ಇರುತ್ತೆ, ಆದಷ್ಟು ಬೇಗ ನಾನು ಜಲ್ದಿ ಕಿಲೋಮೀಟ್ರನ್ನ ರೀಚ್ ಮಾಡ್ಬೇಕನ್ನೋದಿರುತ್ತೆ. ಇನ್ನ ಕೊನೆಗೂ 8 ನಿಮಿಷ ಇದೆ ಸಿರಾಗೆ. 8 ಕಿಲೋಮೀಟ್ರ್ ಇಲ್ಲ ಬಿಡಿ ಬ್ರೋ. ಇನ್ನ ಕೊನೆಗೂ 8 ಕಿಲೋಮೀಟರ್ ಇದೆ ಸಿರಾಗೆ. ಸಿರಾಗೆ 8 ಕಿಲೋಮೀಟರ್ ಇದೆ. ಆದಷ್ಟು ಬೇಗ ಜಲ್ದಿ ರೀಚ್ ಮಾಡಬೇಕು. ಕೊನೆಗೂ ಇನ್ನ ಸಿರಾಗೆ 4 ಕಿಲೋಮೀಟರ್ ಇದೆ.
ಓ ಓ, stop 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 stop.
ಸಿರಾಗೆ
ಎಲ್ಲಿಂದ?
ಬೆಂಗಳೂರಿಂದ.
ಬೆಂಗಳೂರಿಂದ ಹೆಂಗ್ ಬಂದ್ರಿ? ಯಾವ ರೂಟಲ್ಲಿ ಬಂದ್ರಿ?
ನಾ ಇದು ಹೊಸಕೋಟೆ, ದೊಡ್ಡಬಳ್ಳಾಪುರ.
ಓ, ಈ ರೂಟಲ್ಲಿ ಬಂದಿದೀಯ ನೀನು?
ಹಾಂ, ಹಂಗೆ ಹೋಗಿಲ್ಲ, ನೆಲಮಂಗಲ ಕಡೆ ಹೋಗಿಲ್ಲ.
ಹಾ ಹಾ, ಹೇಗೋ ಅಲ್ಲಿಂದ ಬಂದ್ಬಿಟ್ಟೆ.
ಒಂದೇ ಸಲ ಹೈವೇ ಟಚ್ ಆಗ್ತಿದ್ದೆ. ರೂಟ್ ಹಿಂಗೆ ತೋರಿಸಿ ಹಿಂಗೆ ಬಂದೆ. ಹಾಂ,
ಇವಾಗ ಅಂಜನಾದ್ರಿ ಬೆಟ್ಟ ಹಂಗಂದ್ರೆ ಇಲ್ಲಿಂದ ಹೊಸಪೇಟೆ, ಇನ್ನು ಹಿರಿಯೂರು, ದುರ್ಗ.
ಸಿರಾಗ್ ರೀಚ್ ಆದ್ವಿ ನೋಡಿ. Welcome to Sira ಅಂತ ಇದೆ. ಇವಾಗ ಕೊನೆಗೂ ಸಿರಾ ಸಿಟಿ ಒಳಗಡೆ ಎಂಟ್ರಿ ಆದೆ. ಇಲ್ಲಿ ಒಂದು ಕೋಟೆ ಇದೆ ಅಂತೆ, ಹಾಗೆ ರೋಡ್ ಪಕ್ಕದಲ್ಲಿ ಇತ್ತು, ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೇಗಿದೆ ನೋಡಿ ಕೋಟೆ. ಹಿಡ್ಕೊಂಡು ಹೋಗ್ತೀನಿ, ಹಿಡ್ಕೊಂಡು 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 ಹಿಡ್ಕೊ ಯಾವ್ರು ಹಿಡ್ಕೊಂಡು ಹಿಡ್ಕೊ. ನಿನ್ನ ಹೆಸ್ರೇನು? ಹಿಡ್ಕೊಂಡು ಹೋಗ್ತೀನಿ. ಹಾಕೊಂಡು ಹೋಗ್ಲಾ ಬ್ಯಾಗಲ್ಲಿ?
ಹಾಂ ಬ್ರೋ. ಇವಾಗ ಕೊನೆಗೂ ಊಟ ಮಾಡಿಕೊಂಡು ಈ ಸಮಯದಲ್ಲಿ ಮಳೆ ಬಂತು. ಒಂದು 1 ಅವರ್ ಇಲ್ಲೇ ವೇಸ್ಟ್ ಆಯ್ತು ನಮಗೆ. ಇವಾಗ ಇಲ್ಲಿಂದ ಕರೆಕ್ಟಾಗಿ 83 ಕಿಲೋಮೀಟ್ರ್ ಇದೆ ಚಿತ್ರದುರ್ಗ. ಅಯ್ಯೋ, ನಾವು 1 ಅವರಲ್ಲಿ ಆದಷ್ಟು ಒಂದು 20ರಿಂದ 30 ಕಿಲೋಮೀಟ್ರನ್ನ ನಾನು ತುಳಿತಾ ಇದ್ದೆ, ಇಲ್ಲ ಒಂದು 20 ಕಿಲೋಮೀಟ್ರ್ ನಾನು ತುಳಿತಾ ಇದ್ದೆ. ಈ ಟೈಮಲ್ಲಿ ಮಳೆ ಬಂತು. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಟೀ ಕಾಫಿ ಏ ಖಂಡಿತ ಬ್ರೋ, ಕೊಡೋಣ.
ಆಯ್ತು ಬ್ರೋ. PRANK KANNADIGA.
ಹಾಂ, ನಾನಿವಾಗ ಸಿರೆಯಿಂದ ಆಚೆ ಬಂದೆ. ಇವಾಗ ನಾನು ಹೋಗ್ಬೇಕಾಯ್ತು ಚಿತ್ರದುರ್ಗ. ಇದೇ ಹೈವೇ, ಆ ಕಡೆ ದಾಟ್ಬೇಕು ನಾನು ಇವಾಗ. ಫಸ್ಟ್ ಟೈಮ್ ಹೈವೇ ಟಚ್ ಮಾಡ್ತಾ ಇದ್ದೀನಿ, ಹೆಂಗಿರುತ್ತೋ ಗೊತ್ತಿಲ್ಲ. ಒಂದ್ ಕಡೆ ಮಳೆ ಬಂದು ನಿಂತೋಗಿದೆ, ಇನ್ನೊಂದ್ ಕಡೆ ಬರೋ ಚಾನ್ಸಸ್ ಇದೆ, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಹೈವೇ ನೋಡ್ತಾ ಇದ್ರೆ ಭಯ ಆಗುತ್ತೆ. ನಾನಿವಾಗ ಕೊನೆಗೂ ಬ್ರಿಡ್ಜ್ ಕಡೆ ಬಂದೆ, ಇದೇ ಬ್ರಿಡ್ಜು. ಇವಾಗ ಆ ಕಡೆ ಕ್ರಾಸ್ ಮಾಡಿ ಮೇಲೆ ಹೋಗ್ಬೇಕು, ಹೈವೇ ಟಚ್ ಆಗಬೇಕು. ನಾನಿವಾಗ ಹೈವೇಗೆ ಎಂಟ್ರಿ ಆಗ್ತೀನಿ. ಅದಕ್ಕಿಂತ ಮುಂಚೆ ಹಿಂದೆ ಇರೋ ಅಣ್ಣಂದಿರೋ ಕಾರ್ ಇದೆಯಲ್ಲ, ಅವರು ನನಗೆ ಕರ್ನಾಟಕ ಟ್ರಿಪ್ ಮಾಡಬೇಕಾದ್ರೆ ಇಲ್ಲಿ ಸಿರಾ ತಾಲೂಕಿಗೆ ಬಂದಾಗ ಸಿಕ್ಕಿದ್ರು. ಇವಾಗ ಸ್ಟೋರಿ ನೋಡಿ ಬಂದು ಇವಾಗ ಮಾತಾಡ್ಸಿದ್ರು, ಒಂಥರ ಖುಷಿನೇ. ಅವಾಗ ಬಂದಾಗೂ ಪ್ರೀತಿಯಿಂದ ಮಾತಾಡ್ಸಿದ್ರು, ಇವಾಗ ಬಂದಾಗೂ ಪ್ರೀತಿಯಿಂದ ಮಾತಾಡ್ಸಿದ್ರು. ಸದ್ಯಕ್ಕೆ ಹೈವೇಗೆ ಎಂಟ್ರಿ ಹಾಕಿದ್ದೀನಿ, ನೋಡೋಣ ಹೆಂಗಿರುತ್ತೆ ಪ್ರಯಾಣ. ನೋಡಿ ಲಾರಿ ಹೆಂಗ್ ಬರ್ತಾ ಇದೆ ಹಿಂದ್ಗಡೆ, ಇದೇ ಭಯ ಗುರು. ಇವಾಗ ಹೈವೇಲಿ ಚಚ್ಚಿ ಬಿಸಾಕ್ಬೇಕು ನಾನಂತೂ. ಬನ್ನಿ, ಆದಷ್ಟು ಮುಂದೆ ಏನಾನ ಸಿಕ್ಕರೆ ಕವರ್ ಮಾಡು. ಸದ್ಯಕ್ಕೆ ಇವಾಗ ಸೈಕಲ್ ತುಳಿಯೋಣ ಅಣ್ಣ. ಇವಾಗ ಸದ್ಯಕ್ಕೆ ಹೈವೇದಲ್ಲಿ ನಿಲ್ಸಿದ್ದೀನಿ ನೋಡಿ ಎಷ್ಟು ಸ್ಪೀಡಾಗಿ ಹೋಗಿದೆ ಗಾಡಿ. ಅಣ್ಣ ಸ್ವಲ್ಪ ಈ ಕಡೆ ಬಂದ್ಬಿಡು. ಇವಾಗ ಕುಡಿಯಕ್ಕೆ ನೀರು ಇದ್ದಿದ್ದಿಲ್ಲ, ಅಣ್ಣನ ಹತ್ರ ಕುಡಿಯಕ್ಕೆ ನೀರು ಕೇಳಿದ್ದೀನಿ. ಅದಕ್ಕೆ ನಮ್ದು ಬೆಂಗಳೂರು ಅಣ್ಣ. ನಾನಿವಾಗ ಕೊನೆಗೂ ಹೈವೇದಲ್ಲಿ ನಿಲ್ಲಿಸ್ಬಿಟ್ಟು ನೀರು ಬಾಟ್ಲ್ ಬೇಕಾಗಿತ್ತು, ಅವ್ರ ಹತ್ರ ಕೇಳಿದೆ, ವಾಟರ್ ಬಾಟ್ಲ್ ಇಸ್ಕೊಟ್ರು. ಆಮೇಲೆ ಮಾತಾಡಿಸಿ ಫೋಟೋ ಇಟ್ಟು ಮಾತಾಡಿಸಿ, ಆಮೇಲೆ ಮಾವಿನಕಾಯಿ ಇತ್ತು ಅವ್ರ ಹತ್ರ, ಮಾವಿನಕಾಯಿ ಕೊಟ್ಟರು. ಆಲ್ರೆಡಿ ಬ್ಯಾಗಲ್ಲಿ ತುಂಬ ಜನ ಕೊಟ್ಟು ತುಂಬ್ಕೊಂಡಿದೆ. ಒಂದು ಜಾಗದಲ್ಲಿ ಹೋಗಿ ಓಪನ್ ಮಾಡಿ ನೋಡಬೇಕು ಏನೇನಿದೆ ಅಂತ. ಇವಾಗ ಹಿರಿಯೂರಿಗೆ ಇನ್ನೊಂದು 30 ಕಿಲೋಮೀಟ್ರ್ ಇರ್ಬೋದೇನೋ, ನೋಡೋಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ರೀಚ್ ಮಾಡೋಣ. ಕತ್ಲಾಗಿ ಬಂತು, ನಮ್ಮ ಸೈಕಲ್ಗೆ ಬೇರೆ ಲೈಟ್ ಇಲ್ಲ. ನಾನಿವಾಗ ಸೈಕಲ್ ಇಲ್ಲಿ ನಿಲ್ಲಿಸಿ ಹೈವೇದಲ್ಲಿ ಹೋಗ್ತಿದ್ರಲ್ಲ, ಒಬ್ರು ಫ್ರೆಶ್ ಆದರು, ಹಂಗೆ ಟೀ ಇಸ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಟೀ ಕುಡಿಯೋಕೆ ನಿಲ್ಸಿದ್ದೀನಿ. ಆದಷ್ಟು ಬೇಗ ಟೀ ಕುಡಿದು ಟ್ರಾವೆಲ್ನ ಸ್ಟಾರ್ಟ್ ಮಾಡಬೇಕು.
Thank you bro. ನಾನಿವಾಗ ಕೊನೆಗೂ ಕಾಫಿ ಕುಡ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಪ್ರಯಾಣ. ಇಲ್ಲೆಲ್ಲಿ ಲೈಟ್ ಇಲ್ಲ, ನನಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ವೀಡಿಯೋ ಮಾತ್ರ ಕರೆಕ್ಟಾಗಿ ಕವರ್ ಆಗ್ತಿಲ್ಲ, ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಫೋನೇ ಲ್ಯಾಗ್ ಆಗ್ತಾಯಿದೆ, ವೀಡಿಯೋನೇ ಸ್ಟಾರ್ಟ್ ಆಗ್ತಿಲ್ಲ, ಆ ಥರ ಆಗ್ತಾಯಿದೆ. ನೋಡೋಣ, ಇನ್ನೂ 23 ಕಿಲೋಮೀಟ್ರ್ ಹೋಗ್ಬೇಕು. ಯಾವ್ದಪ್ಪ ಊರು? ಹಿರಿಯೂರಿಗೆ ಇನ್ನೂ 23 ಕಿಲೋಮೀಟ್ರ್ ರೀಚ್ ಆದರೆ ಹಿರಿಯೂರಿಗೆ ಹೋಗ್ತೀನಿ. ನೋಡೋಣ, ಆದಷ್ಟು ಬೇಗ ರೀಚ್ ಮಾಡೋಣ ಬನ್ನಿ. ಆದಷ್ಟು ಮುಂದೆ ಎಲ್ಲ ಲೈಫ್ ಸಿಕ್ಕರೆ ವೀಡಿಯೋ ಮಾಡೋಣ, ಇಲ್ಲ ಹಿರಿಯೂರಿಗೆ ಹೋಗಿ ಸಿಗೋಣ. ಗುರು ಯಪ್ಪ, ಅಲ್ಲಿ ಪೊಲೀಸ್ ಇದ್ದಾರೆಲ್ಲ, ವಿಡಿಯೋ ಮಾಡ್ತಾ ಇದ್ದೆ. ಏನಾಯ್ತು ಬ್ರೋ ಅಲ್ಲಿ?
ಗೊತ್ತಿಲ್ಲ ಬ್ರೋ, ನಾವು ಅವಾಗ್ಲೇ ಸಿರಾಗ್ ಹೋಗ್ತಿರುವಾಗ ಜಾಸ್ತಿ ಜನ ನಿಂತಿದ್ರು.
ಹಾಂ, ಓ, ಇವಾಗ ರೀಸೆಂಟಾಗಿ ಆಗಿದ್ದ, ಅವಾಗೇ ಆಗಿದ್ದ?
ಸಂಜೆ ಅನ್ಸುತ್ತಾಗಿತ್ತು, ಒನ್ ಅವರ್ ಮುಂಚೆ.
ಸಂಜೆ. ಓಕೆ, ನನಗೆ ಶಾಕೆ ಆಗ್ಬಿಡ್ತೀನಿ, ಇವಾಗ ಆಗಿದೆ ಅನ್ಕೊಂಡೆ ನಾನು.
ಎಲ್ಲಿ ಬ್ರೋ? ಇಲ್ಲ, ನೀವೆಲ್ಲಿ ಹೋಗ್ತೀರಾ?
ನಾನು ಅಂಜನಾದ್ರಿಗೆ ಹೋಗ್ತಾ ಇದ್ದೀನಿ
ಎಲ್ಲಿಂದ?
ಬೆಂಗಳೂರಿಂದ.
ಸೈಕಲ್ ಅಲ್ಲ ಹೇಗೆ?
ಹಾಂ, ಸೈಕಲಲ್ಲಿ. ಇದು RCB cup ಹೊಡಿಲಿ ಅಂತ ಫ್ಲಾಗ್ ಇತ್ತು ಬ್ರೋ. ಫ್ಲಾಗು ನನಗೆ ಮಳೆ ಬರುತ್ತಂತ ಗಲೀಜಾಗುತ್ತೆ ಅಂತ ಹಾಕಿಲ್ಲ. ದೊಡ್ಡದಾಗಿದೆ ಫ್ಲಾಗ್, ನೋಡಿದ್ರೆ ಫಿದಾನೇ ಆಗ್ತೀರಾ, ಆ ಥರ ಇದೆ.
ಹಾ, ವಿಡಿಯೋ ತಕೊಂಬೋದ?
ಹಾಂ, ಗೊತ್ತಾ ತಾರ್ ಗಾಡಿ ಹೆಂಗಾಗಿದೆ ಅಂದರೆ ನೋಡಿದ್ರೆ ಭಯ ಆಗುತ್ತೆ.
ನಮ್ದೊಂದು ತೆಗಿತೀರಾ?
ಹಾಂ ನೋಡಿ, ಅಣ್ಣಂದಿರು ಇವಾಗ ಪರಿಚಯ ಆದರು. ಹಾಯ್ ಬ್ರೋ, ನೀವೇನಕ್ಕೆ ಬಂದ್ರಿ ಈ ಕಡೆ?
ಹಾಯ್,
ಸಿರಾಗ್ ಹೋಗಿ.
ನಾವು ಸಿರಾಗ್ ಹೋಗಿದ್ವಿ.
ಓಕೆ
ಇವಾಗ ಸಿರಾಂದ ಮತ್ತೆ ರಿಟರ್ನ್ ಹಿರಿಯೂರಿಗೆ ಹೋಗ್ತಿದ್ವಿ.
ಓಕೆ, ಹಿಂಗೆ ಹೋಗ್ಬೇಕಾರೆ ನೀವು ಬರ್ಬೇಕಾದ್ರೆ ಜನ ಇದ್ರಾ?
ಫುಲ್ ಜನ.
ಹಾ, ಜಾಸ್ತಿ ಜನ ನಿಂತಿದ್ರು.
ಹೌದಾ? ನೋಡಿ ಗಾಯ್ಸ್, ತಾರ್ ಗಾಡಿ ಯಾವ ಥರ ಆಗಿದೆ ಅಂದರೆ. ಹಾಂ, ಅದೇ ಅಣ್ಣ. ಹೌದಾ? Thank you thank you thank you ಅಣ್ಣ. ಹಾಂ ನೋಡಿ ಯಾವ ಥರ ಆಗಿದೆ ತಾರ್ ಗಾಡಿ. ಎಂಥ ಆಕ್ಸಿಡೆಂಟ್ ಗೊತ್ತಾ, ತಾರ್ ಗಾಡಿ ಹೆಂಗೆ ಹೋಗಿದೆ ಅಂದರೆ ಅಯ್ಯೋ ಹೇಳೋಕ್ಕೆ ಆಗಲ್ಲ, ಆ ಥರ ಆಗಿದೆ. ಏನು ಮಾಡೋಕ್ಕಲ್ಲ, ಅಲ್ಲಿ ಪೊಲೀಸ್ ಇದ್ರೆ ಇಲ್ಲ, ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ. ನನಗೆ ಒಂಥರ ಶಾಕ್ ಆಯ್ತು ನೋಡಿ. ನನಗೆ ರೇಡಿಯಂ ಲೈಟ್ ಇಲ್ಲ, ಲೈಟ್ ಇಲ್ಲ, ಏನೂ ಇಲ್ಲ. ಅಕಸ್ಮಾತ್ ಕತ್ಲಲ್ಲಿ ಸಡನ್ ಆಗಿ ಬಂದ್ರೆ ಹೋಯ್ತು, ನನಗೆ ಯಾರನ್ನ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಅಂಜನಾದ್ರಿಗೆ ಹೋಗೋ ಪ್ರಯಾಣದಲ್ಲಿ ನಾನಿವತ್ತು 9 ಗಂಟೆಯಲ್ಲಿ 120 ಕಿಲೋಮೀಟರ್ ತುಳಿದೆ. ಅಷ್ಟು ಕಮ್ಮಿ ಏನು ತುಳಿದೆ ಅಂದರೆ ಈ ಫ್ಲಾಗ್ ಹಾಕೊಂಡು ಹೋಗೋದು ತುಂಬ ಕಷ್ಟ. ಇವತ್ತು ದಾರಿಯಲ್ಲಿ ಬರ್ಬೇಕಾದ್ರೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆಲ್ಲ thanks ಹೇಳಲೇಬೇಕು. ಹಾಗೆ ಇವತ್ತು ನಾನು ಉಳ್ಕೊಳ್ಳೋ ಜಾಗ ಯಾವ್ದಾದ್ರೆ HP petrol bunk ಹತ್ರ. ಈ ಅಣ್ಣವರು ಇಲ್ಲೇ ಮಲ್ಕೋ, ಆರಾಮಾಗಿ ಬೆಳಗ್ಗೆ ಎದ್ದು ಹೋಗಂತ ಹೇಳಿದರೆ. ಇಲ್ಲಿಂದ ಕರೆಕ್ಟಾಗಿ 230 ಕಿಲೋಮೀಟರ್ ಐತೆ ಅಂಜನಾದ್ರಿ ಬೆಟ್ಟ. ಆದಷ್ಟು ನಾಳೆ ಹೈವೇದಲ್ಲೇ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಹೈವೇದಲ್ಲಿ ನಾಳೆ ಹೆಂಗಾರುತ್ತ ನೋಡೋಣ ಬಾವುಟ. ಆದಷ್ಟು ಬೇಗ ಒಂದು ಬಾವುಟ ಜೊತೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಕ್ರೇಜಿಯಾಗಿರ್ಬೇಕು, ಕ್ರೇಜಿಯಾಗಿ ತೋರಿಸೇ ತೋರಿಸ್ತೀನಿ 100%. ನೋಡೋಣ, ಸಿಗೋಣ. ನಾನಿವಾಗ ಕೊನೆಗೂ ನನ್ನ ಸೈಕಲ್ನ ನಿಲ್ಲಿಸ್ಬಿಟ್ಟು ಇವಾಗ ಸದ್ಯಕ್ಕೆ ನನ್ನ ಬ್ಯಾಗೆಲ್ಲ ಒಳಗಡೆ ಇಟ್ಬಿಟ್ಟು ನನ್ನ ಬಟ್ಟೆ ಒಗಿಬೇಕಾಗಿತ್ತು, ಸದ್ಯಕ್ಕೆ ಬಕೆಟಲ್ಲಿ ಹಾಕಿದ್ದೀನಿ.
ನಾ ಸ್ವಲ್ಪ ನೆನಿಬೇಕು, ಅಲ್ಲಿ ಇಕ್ಕಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಹೋಗಿ ಜಲ್ದಿ ಮಲ್ಕೋಬೇಕು. ಆದಷ್ಟು ನಾಳೆ ಜರ್ನಿ ಹೆಂಗಿರುತ್ತೋ ಗೊತ್ತಿಲ್ಲ, ಅದನ್ನ ಸಪ್ರೇಟಾಗಿ ಬ್ಲಾಗ್ ಮಾಡಿ ಹಾಕ್ತೀನಿ. ಇದು ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತೀನಿ. ಯಾರಾದರೂ ನೋಡ್ತಾ ಇದ್ದರೆ ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಬ್ಲಾಗ್ ಮಾಡಿ ಅಭ್ಯಾಸ ಇಲ್ಲ, ಜಸ್ಟ್ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ.